Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ, ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ಬ್ಲಾಗ್ ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ಏನು ಬೇಕು ಬೇಮ್ಮ? ಕುಕ್ಮ ಹಚ್ಕೊಂತಿ. ಸೊ ನೋಡ್ರಿ, ಈಗ ನಮ್ಮ ಅಮ್ಮಂದು ಜಳಕಾಗೈತಿ, ಸೀರೆ ತೊಳೆದು ಹಾಕಿದೆ. ನಮ್ಮ ಅಮ್ಮಂದು ಸೀರೆ ಕುಬಸ ತೊಳೆದು ಹಾಕೇನಿ. ಈಗ ಜಳಕಾಗಿಂದ ಚಾ ಕುಡಿದ್ಲು. ನಮ್ಮಪ್ಪ ಚಾ ಬಿಸ್ಕಿಟ್ ತೊಗೊಂಬಂದು ಕೊಟ್ಟರು. ಅವ್ರಿಗೂ ಬಿಸ್ಕಿಟ್ ತಿನ್ನಿಸಿದೆ, ಚಾ ಕುಡಿಸಿದೆ. ಸೊ ನಾನು ಬಿಸ್ಕಿಟ್ ಚಾ ಕುಡಿದು ಅಮ್ಮನ ಕುಡಿದು ಈಗ ಪೂಜೆ ಮಾಡ್ಕೊಳಕಂತಾಳ.
ಇಲ್ಲ ಇವತ್ತು.
ಹ್ಞೂ.
ಹ್ಞೂ.
ಕುಕ್ಮ ತಂದೇನಾ?
ಕುಂಕುಮ ತಂದಿದ್ದೀವಿ.
ಹ್ಞೂ. ಬಾಚಣಿಗೆ ತಂದೇನ ಇಲ್ಲ?
ಬಾಚಣಿಗೆ ತಂದಿದ್ದೀವಿ.
ಅದೇನು ಇನ್ನೊಂದು ಸಣ್ಣ ಡಬ್ಬ ಐತಲ್ಲ ಅದ್ರಾಗ?
ಅದಕ್ಕೆ ಒಣ ಬುಡಕ್ಕೆ ಕುಂಕುಮ ಬುಡಕ್ಕೆ ಹಚ್ಚೋದು.
ಕುಕ್ಮ ಚೆಲ್ಲಿ ಆತು. ಇದು ಏನದು ಜಿಗುತ್ ಅಂತಾರ ಅದ.
ಜ್ಞಾನ.
ಹ್ಞೂ.
ಹಚ್ಚು.
ಹಚ್ಲೆ?
ಬಿಗಿ ಬಿಗಿ ಐತಿ, ಒತ್ತಾಗಚ್ಚು.
ಕೈಗೆ ಹತ್ತನ ಹೊಲ್ದದ.
ಹತ್ತೈತೆ, ಅಷ್ಟಾದ ಹತ್ತದು.
ಹ್ಞೂ.
ಯಾಕತ್ತ?
ಈಗ ಹೆಂಗ ತಿಂಡಿ ಬಿಡ್ದೈತನ?
ಹಾಂ, ಈಗ ತಿಂಡಿ.
ಹಂಚಿ ಬಟ್ ಮ್ಯಾಗ ಹಚ್ಚಕತ್ತಿ ನೋಡು ಒಟ್ಟು.
ಹ್ಞೂ ಹ್ಞೂ.
ಕುಕ್ಮ ಚಲೋ ಐತೆ ಇದು? ತಿಂಡಿ ಬಿಡ್ತೈತೆ ಅಂತ ಇರ್ತಿದ್ಯಲ್ಲ ಬೇರೆ ಕುಕ್ಮ ಹಚ್ಚಿದ್ರ.
ಅಯ್ಯೋ, ಹಾಂ ಹಾಂ. ಅಡ್ಡಲಾಗತ್ತೆ, ತಡ್ಕ ಹಚ್ಚಬೇಡ.
ಹಂಚಿ ಬಟ್ಟೆ ಏಟೈತೆ ಹಚ್ಚಿ ನೋಡು.
ಹ್ಞೂ ಹ್ಞೂ ಹ್ಞೂ, ಅಲ್ಲೇ.
ನೋಡು ನೋಡು.
ನಿಂತ ತಗೊಂಬ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ, ಎಲ್ಲ ಸಾಕು.
ಹ್ಞೂ.
ಅಂದ್ರು ಇದು ಶನಿವಾರ ಅಂದ್ರು ಹಸನು ಮಾಡಿಲ್ಲ ನೋಡೋದನ್ನ.
ಯವ್ವ, ಏನಾರು ಇದ್ರ ನಾವು ಒರೆಸ್ತಿದ್ದೆ.
ನಾವಾರ ಕಸ ಹೊಡಿಬೇಕಂದೀವಿ.
ಎಲ್ಲ ಏನೂ ಇಲ್ಲ ಒರ್ಸಾಕ.
ಏನಿಲ್ಲ.
ಏನೋ ಏನು ಮಾಡಿದ್ಲಿ?
ಏನಿಲ್ಲವ.
ಆಗ.
ಎಲ್ಲ ಉದ್ದಿನ ಕಡ್ಡಿ ಎಲ್ಲ ಹೊಲಸು ಹಂಗ
ಎಲ್ಲ.
ಹಲ್ಸಿಟ್ಟೈತ್ರಿ.
ಆ.
ಹೌದು.
ಹಲ್ಸಿಟ್ಟೈತಿ.
ಆ ಒಂದು ಅರಿಬೇರ ಆಗಲಿ ತಟ್ಟರಾಗಲಿ ಇದ್ರೆ ಒರೆಸ್ತಿದ್ದೆ.
ಹ್ಮ್ ಹ್ಮ್.
ಏನೂ ಇಲ್ಲ.
ಹೌದು.
ಏನು ಸೀರೆ ಸೆರಗು ಒರೆಸ್ಲ್ಯಾ?
ಏ ಬೇಡ.
ದೇವ್ರ ನೀನಪ್ಪ ಅಂತ ಬೇಡ್ಕೊಂತೀನಿ ನೋಡಿ, ಮತ್ತೇನು ಮಾಡಲಿ?
ಹ್ಞೂ. ಎಟ್ಟಕ್ಕೊಂದು ದಿನ ಆಗೈತ್ರಿ ಇದೆಲ್ಲ ನೋಡಿದ್ರೆ, ಒಟ್ಟ ಸ್ವಚ್ಛ ಮಾಡಿಲ್ಲ ಅವರು.
ನೋಡವ್ವ, ಇಲ್ಲಿ ಹೊಡಗಾಕ್ ಬಂದಿರ್ತಾರ, ಇಲ್ಲಿ ಹೊಡಗುದಿಲ್ಲ.
ಹ್ಞೂ ಹ್ಞೂ.
ಹ್ಮ್.
ಮಾಡು, ಪೂಜೆ ಮಾಡು.
ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಸತ್ಯಕ್ಕೆ ನೋಡ್ರಿ, ನಮ್ಮಮ್ಮ ಮುಂಜಾನೆ ಎದ್ದ ಕೂಡಲೇ ಜಳಕ ಗಿಳಕ ಎಲ್ಲ ಮಾಡಿಕೊಂಡು ಲಿಂಗ ಪೂಜೆ ಮಾಡ್ಕೊಳಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ಎಲ್ಲೇ ಹೋದ್ರೂ ಈ ಮಾರ್ನಿಂಗ್ ರುಟೀನ್ ಮಾತ್ರ ತಪ್ಪಂಗಿಲ್ಲ. ಲಿಂಗ ಪೂಜೆ ತೊಗೊಂಡವ್ರದ್ದು ಅಂದ್ರೆ ಜಳಕ ಮಾಡ್ಕೊಳ್ಳಾರ್ದ, ಲಿಂಗ ಪೂಜೆ ಮಾಡ್ಕೊಳ್ಳಾರ್ದ ಏನೂ ತಿನ್ನಂಗಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇನ ಸೊ ಇದೊಂದು ಮಾರ್ನಿಂಗ್ ರುಟೀನ್ ಇರುತ್ತೆ ನೋಡ್ರಿ. ಎದ್ದಿಂದ ಜಳಕ ಮಾಡಿಂದ ನಮ್ಮ ಅಮ್ಮನ ಸೀರೆನೂ ಎಲ್ಲ ತೊಳೆದು ಹಾಕಿದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಹೊಸ ಹಾಸ್ಪಿಟಲ್ನು ಕಟ್ಟಕ್ಕಂತಾರ. ಇದು ಗೌರ್ಮೆಂಟ್ ಹಾಸ್ಪಿಟಲ್ನ. ತಂಗಿ ಡೆಲಿವರಿ ಟೈಮ್ನಾಗಿದ್ದನು ಕಟ್ಟಕ್ಕಂತಾರ. ಸೊ ಅವಾಗನೂ ಏನು ಒಂದು ಫ್ಲೋರೋ ಎರಡು ಫ್ಲೋರ್ ಏನೋ ಆಗಿತ್ತು ಅಂತಂದು ಕಾಣ್ತಾ, ಅಷ್ಟಾಗಿ ನೆನಪಿಲ್ಲ. ಸೊ ಈಗ 3 ಫ್ಲೋರ್ ಐತಿ ನೋಡ್ರಿ, ಇನ್ನೂ ಸ್ವಲ್ಪ ದಿನ ಮುಗಿಬೋದು. ಇವಾಗಿರೋ ಹಳೆ ಹಾಸ್ಪಿಟಲ್ನ ಹೊಡೆದಾಕಿ ಆಫೀಸ್ ಮಾಡ್ತಾರಂತ ಆ್ಯಂಡ್ ಹೊಸ ಹಾಸ್ಪಿಟಲ್ಗೆ ಶಿಫ್ಟ್ ಆಗ್ತಾರಂತ ನೋಡ್ರಿ. ಇನ್ನೊಂದು 6 ಮಂತ್ ಒಳಗನ ಎಲ್ಲ ಮುಗಿತೈತಿ ಅಂತಂದು ಅಲ್ಲಿ ಎಲ್ಲ ಇರೋ ಸ್ಟಾಫ್ ಎಲ್ಲ ಹೇಳಕ್ಕಂತಿದ್ರು. ಅವ್ವ ನೋಡ್ರಿ ಮಲ್ಕೊಂಡಳ, ಫೋನ್ನೇ ಮಾತಾಡಕ್ಕಂತಾಳ. ಇವಾಗ ಒಂದು ಸ್ವಲ್ಪ ಆರಾಮ ಅನ್ಸಕ್ಕಂತೈತೆ ಅಂತಂದು ಹೇಳಕ್ಕಂತಿದ್ಲು. ಇನ್ನೂ ಎದ್ದು ಕುಂದರ್ಸಿಲ್ಲ, ಡ್ರಿಪ್ಸ್ ಎಲ್ಲ ಆಗ್ಯಾವು, ಸಲೈನ್ ಬಾಟಲ್ ಎಲ್ಲ ಹಾಕೋದು, ಬಟ್ ಇನ್ನೂ ಎದ್ದು ಕುಂದರ್ಸಿಲ್ಲ. ಈಗ ಡಾಕ್ಟರ್ ಬಂದು ಚೆಕ್ ಮಾಡಿ ಎದ್ದು ಕುಂದರ್ಸ್ತಾರ.
ಆಯ್ತಾ ಪೂಜೆ?
ಪೂಜಾ ಆತ.
ಕುಡಿತೇನ ಬೇ? ಏನು ಕೊಟ್ಟು ಕಳ್ಸ್ಯಾರ ಹಾಕಿ ಕೊಡ್ತೀನಿ, ಹಾಕೊಡ್ಲೆ? ಸುಡು ಸುಡ್ದಿರ್ತೈತಿ ಈಗ ಕುಡಿಯಾಕಂತಿ. ಹಾಂ, ಸಜ್ಜಕ ಕೊಟ್ಟು ಕಳ್ಸ್ಯಾರ ಏನ್ ಮಾಡ್ಯಾರ?
ಅಲ್ಲ.
ಹ್ಞೂ.
ದ್ಯಾಮವ್ವನ.
ಸೊಳ್ಳೆದಾವ, ದೊಡ್ಡ ದೊಡ್ಡ ಅದಾವ.
ಅಲ್ಲ. ಪಕ್ಕದ ಒಂದು ತಗದೈತೆ ಅಂತ ಇಟ್ಟಂದು
ಆ ಬೇ ಗಂಜಿ ಕೊಡದ, ಗಂಜಿ ಸಜ್ಜಕ ಅಳ್ಕಂದ ಹೊಟ್ಟಿಗೇನ ಮ್ಯಾ ಇದನ್ ಕೊಡಂಗಿಲ್ಲ, ಗಟ್ಟಿ ಕೊಡಂಗಿಲ್ಲ ಅಮ್ಮ, ಅಳ್ಕಂದ ಕೊಡುದ. ಇದು ಕಾಳಿ ಬೇಕನ ಕುಡಿ.
ಕೈ ಮ್ಯಾಗ ಎತ್ತಬೇಡ ಯವ್ವ, ಐತಿ.
ಇಂಜೆಕ್ಷನ್.
ಸೊ ಈಗ ಡಾಕ್ಟರ್ ಚೆಕ್ಕಿಂಗಿಗೆ ಬಂದಿದ್ದರು, ಅವನ್ನ ಚೆಕ್ ಮಾಡಿ ಸ್ವಲ್ಪ ಎದ್ದು ಕುಂದ್ರದು ಅಡ್ಡಾಡೋದು ಮಾಡಮ್ಮ ಅಂತಂದು ಹೇಳಿ ಹೋದರು. ಸೊ ಅವಾಗೂ ಡ್ರೆಸ್ ಚೇಂಜ್ ಅದು ಮಾಡಿಸಿದೆ ಸೀರೆನ. ಈಗ ಸೀರೆ ಎಲ್ಲ ತೊಳೆಯೋಕೆ ಸೋಪ್ ಇರಲಿಲ್ಲ, ಸೋಪ್ ತೊಗೊಳಕ್ಕೆ ಅಂಥೇಳಿ ಇಲ್ಲಿ ನೋಡ್ರಿ ಕಿರಾಣಿ ಅಂಗಡಿಗೆ ಬಂದೀನಿ. ಅಲ್ಲೇ ಸರ್ಕಾರಿ ದವಾಖಾನೆ ಎದುರಿಗೇನೆ ಐತಿ. ಅವನು ಅರ್ಬಿ ಎಲ್ಲ ತೊಳೆದಾಕಿ ಒಂದು ಸ್ವಲ್ಪ ಹೊತ್ತು ಹೋಗೋಣ. ಹಸ್ಬೆಂಡ್ ಊರಾಗಿಂದ ನೋಡ್ರಿ ಅಜ್ಜ ಮತ್ತು ನಮ್ಮ ಎರಡನೇ ಮಾವನ ಮಗ ಸತೀಶ, ಸೊ ಇಬ್ಬರು ಬುತ್ತಿ ತೊಗೊಂಡು ಬಂದಾರ ಬೈಕ್ ಮ್ಯಾಗನ.
ಬರ್ತಾನಂತ ನಿಮ್ಮ.
ಮೇಂಟೆನೆನ್ಸ್ ಇಲ್ಲಪ್ಪ ಇದು.
ಮೂವರೆಗೆ ಹೋಗ್ಯಾನ. ಹಾಂ ಹಾಂ ಹೌದು,
ಮೇಂಟೆನೆನ್ಸ್ ಇಲ್ಲ ಇದು ಯಾವ ದವಾಖಾನೆ. ಏನು?
ಮೇಂಟೆನೆನ್ಸ್ ಇಲ್ಲ ಅಂತಂದು ಹೇಳ್ತಾನ. ಇವತ್ತೆಲ್ಲ ನೋಡಿ ವರ್ಷ ಇಲ್ಲ, ನಾಳೆ ಒರೆಸ್ತೀವ್ರಿ ಅಂತಂದ್ರು.
ಈಗ ಕಾಯಿ ನೋಡ್ಲಪ್ಪ, ಮತ್ತೆ ಲಕ್ಷ ಕೊಡಲೇ ಇಲ್ಲ.
ಅಲ್ಲಿ ಮಾತಾಡ್ಕೊಂಡ್ ಕುಂತಿದ್ದೀಗ.
ಲಕ್ಷ ಕೊಡಲಿಲ್ಲ.
ಗಾಡಿ ನೀನು ಮುಂದೆ ಹಚ್ಚಿ ನಿಂತ್ಕೊಳ್ಳಿ, ಅದನ್ನು ನೀನು ಮುಂದೆ ಬಂದೆ ನಾನು.
ಲಕ್ಷನ ಕೊಡಲಿಲ್ಲ.
ನಿನ್ ಮುಂದ ಗಾಡಿ ಹಚ್ಚಾನಂತ, ನಿನ್ ಮುಂದ ಹಚ್ಚೇನಂತ.
ಏ, ಗಾಡಿ ಅಲ್ಲಿ ಇಲ್ಲ.
ನಿನ್ನ ಮುಂದೆ ಹಚ್ತೀನಿ. ನೀ ಆ ಗಂಡ್ಮಗ ಕೂಡ ಹೆಣ್ಮಗಳು ಮಾತಾಡೋ ಮುಂದಾಗ ನಾ ನಿನ್ನ ಮುಂದೆ ಹಚ್ಚೆ ಬಂದೆ.
ಹಿಂದೆ ಹಾಕಿ ಬಂದ್ರೆ ಎಲ್ಲ ಅಲ್ಲಿ ಬಾ.
ಇಲ್ಲ, ನಿನ್ ಮುಂದೆ ಬಂದೆ. ತಿರುಗಿ ನೋಡಿದಿಲ್ಲ ಮತ್ತೆ ಹಿಂದ ಹಿಂದೆ ಹಿಂಗ್ ತಿರುಗಿ ನೋಡಿದಿಲ್ಲ.
ನೀವು ಅಲ್ಲಿ ಬಂದೇ ಇಲ್ಲ.
ಅಲ್ಲೇ ಬಂದೀವಿ.
ನಿನ್ ಮುಂದ ಬಂದ ನಿನ್ ಮುಂದನ ಗಾಡಿ ಹಚ್ಚಿ ಬಂದನಂತ ಒಳಾಕ ಬರ್ಬೇಕಾದ್ರ.
ಹಿಂದೆ ತಿರುಗಿ ಬಂದೀವಿ.
ಪಟಿಕಲ್ ಅಂತೆಲ್ಲ ಅದನ್ನಂತ ಫೋನ್ ಹಚ್ಚಿದ್ನ್ಯಾ?
ಪಟಿಕಲ್ಲಾಗ ಇದ್ದೆ ನಾನು ಬರುವಾಗಾರ.
ಹಾ, ಒಳ್ಳೆ ಇದಕ್ಕ.
ಸ್ವಲ್ಪ ಮಜ್ಜಿಗೆ ಹಾಕೋ ಅಮ್ಮ, ಸ್ವಲ್ಪ ನೀರಾರು ಉಣ್ಣಂಗಾಗತ್ತ.
ನಮ್ಮ ಹುಡುಗಿ ಮಕ್ಕೋಲೇ ಇಲ್ಲ.
ಕುಡಿ ಇಲ್ಲಿ ನೋಡ.
ನಾವು ತಗೊಂಡಿವಿ, ಮಕ್ಕೋಲೇ ಇಲ್ಲ ನಮ್ಮ ಹುಡುಗಿ ಅದ್ರಾಗ.
ಈಗ ಮಕ್ಕೊಂದ ನೋಡು, ಚಳಿ ಇಲ್ಲಲ್ಲ.
ಈಗ ಈ ಸಣ್ಣ ಇದ್ದಾಗ ಒಂದ್ 2 ತಿಂಗಳು 3 ತಿಂಗಳು ಮಕ್ಕೊಂತಾರ ಅತ್ತಾಗ.
ತಡಿ ಏ, ಹಾಕ್ಬಿಡ್ಬೇಡ.
ಇವೇ ಒದ್ದಾಡ್ತಾರ.
ಒದ್ದಾಡಕತ್ತೀನಿ, ಮಕ್ಕೋಲೇ ಇಲ್ಲ ಅದ್ರಾಗ.
ಒಂದು ತಿಂಗಳ ಅಷ್ಟ ಬರ್ತದ್ರಿ ಅದು. ಒಂದ್ ತಿಂಗ್ಳು ಬಂದ 1.5 ತಿಂಗಳ
ಸಾಕಾಟ.
ಅಟ.
ಸಾರಿ ನೋಡಿ ಇಲ್ಲಿ ಅಂತವಾಗ.
ಅಮ್ಮ ಮತ್ತು ನಾನು ಈಗ ಊಟ ಮಾಡಕ್ಕಂತೀವಿ. ಅವ್ವಗೂ ಹಾಕಿ ಕೊಟ್ಟೆ. ನಮ್ಮ ಇಲ್ಲಿ ಗುಳೇಗುಡ್ಡದೊಳಗೆ ನಮ್ಮ ಅವ್ವ ಅದಾಳ ಹರಿದೊಳಕ್ಕಿ. ಸೊ ಆಕೆ ಅವ್ವಗ ಅಂತೇಳಿ ಬಿಸಿದು ಸಜ್ಕದು ಮಾಡ್ಕೊಂಬಂದು ಕೊಟ್ಟಿದ್ಲು. ಸೊ ಸಜ್ಕ ಹಾಕಿ ಕೊಟ್ಟೆ. ನಮ್ಮ ಸತೀಶ ಊಟ ಒಲ್ಲೆ ಅಂತಂದ. ಆ್ಯಂಡ್ ಅಪ್ಪಗೂ ಊಟ ಹಾಕಿ ಕೊಟ್ಟೆ. ಸೊ ಅವ ಊಟ ಉಂಡು ಹೋದ ನೋಡ್ರಿ. ಈಗ ನಾನು ಅಮ್ಮ ಅಷ್ಟಲ್ಲ. ಸೊ ಇಲ್ಲೇ ಕುಂತು ಉಣ್ಣಾಕಂತೀವಿ. ಹೊರಗೆ ಕುಂದ್ರಾಕೂ ಜಾಗ ಇಲ್ಲ, ಅಲ್ಲಿ ಎಲ್ಲ ಫುಲ್ಲು ಹೊಲಸಿಟ್ಟೈತಿ. ಸೊ ಚಪ್ಪಲ್ ಬಿಡು ಜಾಗದಾಗ ಏನು ಕುಂತು ಉಣ್ಣೋದು ಅಂತ ನನಗಂತೂ ಮನ್ಸು ಬರಲಿಲ್ಲ ಅಲ್ಲಿ ಕುಂದ್ರಾಕ. ಏನು ಕಸನೂ ಗುಡಿಸಿಲ್ಲ, ಏನು ಒರ್ಸೂನು ಇಲ್ಲ. ಸೊ ಅಲ್ಲೇನು ಕುಂದ್ರೋದು ಅಂತಂದು ಇಲ್ಲಿ ಅವನ್ ತಕನ ಕುಂತು ಉಣ್ಣಾಕಂತೇವಿ.
ಆ ಟೂಪ್ ಎದಕ್ಕಾಗತ್ತೆ ಫಸ್ಟ್ ಮಜ್ಜಿಗೆಗೆ?
ಇಲ್ಲಿ ಐತೆ ನೋಡ್ರಿ, ಹಾಕು, ಎಲ್ಲೈತಿ?
ಅವ್ರ ಹತ್ತಿ ಕೊನಕ್ ತಂದಿಟ್ಟಾರ.
ಎಲ್ಲೈತಿ?
ಹಾ, ಅದ.
ಇಲ್ಲ.
ಗಲ್ಲ ಬಲ್ಲ ಮಾಡ.
ಹಾಳಾಗಿತ್ತು ತಳಗಿದ್ದೈತಿ.
ಅಯ್ಯ, ಹಾಳ್ಯಾಗ ಆದ್ರ ಆ ಕಸ ಗುಡಿಸ್ತಿದ್ರಲ್ಲ, ಇಟ್ಟು ಗಂಟಿತ್ತು ಕಷ್ಟಕ್ಕೆ ದಬ್ಬಿದಾಗ.
ಹ್ಮ್. ಹ್ಮ್.
ನಾವು ಹೊರಗೆ ನಿಂತಿದ್ದೆವು,
ಅಯ್ಯೋ.
ಅದ ಉಪ್ಪುನ ಅದ?
ಹೊರಗಿದ್ನ್ಯಾಲ ಅದಕ್ಕೆ ಇದು ಗಂಟು ಇತ್ತು, ಏನಾಗಿತ್ತು, ಯಾರು ಒಗ್ದಿದ್ದಾರ ಅಂತ ಹಿಂಗೆ ಮಾಡಿದೆ.
ನಾ ಏನ ಇದು ಗಂಟ ಅಂತ ಸುಮ್ಮನ ಅದೇ.
ಅಯ್ಯೋ, ಹೋಕನಲ್ಲ ಕುಡಿ.
ಅಜ್ಜ ಹೊರಗೆ ಹೋಗ್ಯಾನ. ಖಲಾಸ ಮಾಡಿದೆ.
ಏ, ಕುಡು ನೀ ತಂಪು ಇದಕ್ಕೆ ತಗೊಳ್ಳ.
ಹ್ಮ್. ಇವತ್ತು ಕುಂತಾಳ್ರಿ ನಮ್ಮ ಎದ್ದು.
ಅದ್ ಹೇಳ್ಬೇಕಿಲ್ಲ, ಫೋನ್ ಹಚ್ಚಿರ.
ನಿನಗ್ ತ್ರಾಸ ಅಂತ ಹೇಳಿ.
ಕಾಯಿಪಲ್ಲೆ ತಿನ್ನಕ್ ಬರ್ತೇನೆ ನೀನು ಅಪ್ಪನ ಕೂಡ.
ಫೋನ್ ನಂಬರವ ಯಮ್ಮ,
ಈಗ ಎಲ್ಲಿದ್ರ?
ಬರಕತ್ತಾರ, ದಾರ್ಯಾಗ ಅದಾರಿ.
ಅಲ್ಲ.
ಇದು ಕಾಲಮ್
ಟಾವೆಲ್ ಇರೋದ ಹೆಗಲ್ ಮ್ಯಾಗ.
ಅಲ್ಲಿ ಕಾಲಮ್ ಎಲ್ಲ ಹಾಕೊಂಡ್ ಬರ್ತಾರ.
ಕುಡಿತೇನೆ ನೀರು? ಕುಡಿ. ಎಳ್ನೀರು ಅದಾವಲ್ಲ, ನೀ ಕುಡಿ, ನಾವಲ್ಲೇ.
ಎರಡು
ಸೊ ಏನ್ ನೋಡ್ರಿ ಫ್ರೆಂಡ್ಸ್, ಗುಳೇಗುಡ್ಡ ಬಜಾರ್ದಾಗ ಬಂದೀವಿ. ಸೊ ನಮ್ಮ ಸತೀಶ ಎಳ್ನೀರು ಕುಡಿತಾನಂತೇನ. ಸೊ ಬರ್ರಿ, ನಿಮ್ಗೆ ತೋರಿಸ್ತೀನಂತ ಗುಳೇಗುಡ್ಡ ಬಜಾರ್ ಯಾವ ರೀತಿಯಾಗಿ ಐತಿ ಅಂಥೇಳಿ ತೋರಿಸ್ತೀನಿ ಬಾ ಬೇ. ಗುಳೇಗುಡ್ಡ ಬಜಾರ್ ಅಂತಂದು ಕರ್ಕೊಂಬಂದಾನ.
ಯಾಕಾರ?
ಬ್ಯಾಡ ಅಂದ್ರು ಕೇಳಲ್ಲ ನೀನು, ನೀ ಕುಡಿ.
ಕುಡಿ.
ಎಳ್ನೀರಿನ ಬಾಟಲ್ ತಗೊಂಬಂದೀವಿ, ಎಳ್ನೀರ್ ಬಾಟಲ್ ತಗೊಂಬಂದೀವಿ.
ಹಾ, ಅತ್ತಿಗೆ ಇಲ್ಲ ಅವ.
ಹಾ, ಅತ್ತಿಗೆ ತಗೊಂಬಂದೀವಿ. ಇಲ್ಲೇ ನೋಡಿ, ಇಲ್ಲಿ ಒಳಗೆ ಹೋಗ್ತೀವಲ್ಲ, ಇದ ಬಜಾರ. ಇಲ್ಲಿ ಕಿರಾಣಿ ಅಂಗಡಿದು.
ಈ ಬಜಾರ್ ಹೆಸರು ಏನು?
ಇದು ನನ್ಗೆ ಗೊತ್ತಿಲ್ಲ.
ಇಲ್ಲಿ ಅಂಗಡಿಯವ್ರನ್ನ ಯಾರನ್ನಾರ ಒಬ್ರನ್ನ ಕೇಳ್ರಿ.
ಈಗ ಇದು ನೋಡಿ, ಎಷ್ಟನೇ ಇಸ್ವಿ ಒಳಗೆ ಆಗೈತೆ ಅಂತಂದು ಐತಿ ನೋಡಿ.
ಇಲ್ಲಿ ಏನು ಭಾರತ
ಮಾರ್ಕೆಟ್, ಭಾರತ್ ಮಾರ್ಕೆಟ್ ಅಲ್ಲ, ಹಿಂದಿ ಒಳಗೆ ಹಾಕ್ಯಾರ ಬೋರ್ಡ್ ಅವಾಗ, ಭಾರತ್ ಮಾರ್ಕೆಟ್ ಅಂತೇಳಿ.
ಅವಾಗ ಮೊದಲು ಇದ್ದಿದ್ದದ. ಅಜ್ಜ, ಅಜ್ಜ ಏನಂತಂದ, ಮೊದಲ ಗುಜರಾತ್ ಕಡೆ ಎಲ್ಲಾರು ಬಂದಿದ್ರಲ್ಲ, ಅವರು ಬರ್ದಿರೋದಂತದ.
ಹಾಂ ಹಾಂ ಹ್ಞೂ ನೋಡ್ರಿ, ಗುಳೇಗುಡ್ಡದಾಗಿರೋ ಭಾರತ್ ಮಾರ್ಕೆಟ್ ನೋಡ್ರಿ ಇದು.
ಹಂಗಾಗಿ ಗುಳೇದ ಗುಡ್ಡ ಅಂತ ಬಂದೈತಂತದ.
ಹಂಗೆ ಮಾರ್ಕೆಟ್ ಮಾರ್ಕೆಟ್ ಅಂತಾರ. ಏನು ಆರ್ಚ್ ಐತೆ ಏನೈತಲ್ಲ, ಸೊ ಆರ್ಚ್ ಮ್ಯಾಗನ ಐತಿ ಭಾರತ್ ಮಾರ್ಕೆಟ್ ಅಂಥೇಳಿ. ಸೊ ಇಲ್ಲಿ ಮಸಾಲ ಐಟಮ್ಸು, ತೆಂಗಿನಕಾಯಿ ಎಲ್ಲ ಸಿಗ್ತಾವ, ಪೂಜೆ ಸಾಮಾನು. ನೋಡ್ರಿ, ಇಲ್ಲಿ ಬಂದವ್ರಿಗೆ ನೀರು ಕುಡಿಯಾಕ ಅಂಥೇಳಿ.
ಮಾರ್ಕೆಟ್ ಒಳಗೆ ಎರಡು ಗಡಿಗೆ ಒಳಗೆ ನೀರು ಹಾಕಿ ತುಂಬಿಸಿಟ್ರ. ಸೊ ಈ ಬ್ಯಾಸಿಗೆ ದಿನದಾಗ ಅಂಕರ ಈ ಗಡಿಗೆ ಒಳಗೆ ನೀರು ಜುನು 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 ಅಂತಿರ್ತಾವೆ. ಸೊ ನಮ್ಮಮ್ಮ ಅಂಕರ್ ಮೊದಲು ಸಣ್ಣರಿದ್ದಾಗ ಮನೆ ಹೊರಗೊಂದು ನಿಂಬೆ ಗಿಡ ಇತ್ತು. ಸೊ ಆ ನಿಂಬೆ ಗಿಡದ ಕೆಳಗನ ಹಿಂಗೆ ಗಡಿಗೆ ಇಟ್ಟಿರ್ತಿದ್ಲು. ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಅದಾಳ ನೋಡ್ರಿ ಅಮ್ಮ, ಆಕೆ ಅಮ್ಮನ ಇಟ್ಟಿರ್ತಿದ್ಲು. ಸೊ ಅದ ನೆನಪಾಗತ್ತೆ ಆ ಗಡಿಗೆ ನೋಡಿ ನಂಗೆ ಅದ ನೆನಪಾತು. ಫ್ರಿಜ್ನ ನೀರ್ಕಿಂತ ಬಲ ಇರ್ತಾವೆ, ಕೋಲ್ಡಾಗಿ ಎಷ್ಟು ಚೆನ್ನಾಗಿರ್ತಾವೆ. ಸೊ ಕುಡಿಯೋದಕ್ಕೆ ಹಳ್ಳಿ ಕಡೆ ಹೆಚ್ಚಾನೆಚ್ಚು ಇಂಥ ಗಡಿಗೆ ಒಳಗೆ ನೀರನ್ನು ಕುಡಿತಾರೆ ನೋಡ್ರಿ.
ನೋಡ್ರಿ, ಬಡಗಿ ಮೆಣಸಿನ್ಕಾಯಿ,
ಬ್ಯಾಡಗಿ, ಗುಂಟೂರು,
ಬ್ಯಾಡಗಿ, ಗುಂಟೂರು.
ನೆಕ್ಸ್ಟ್ ಯಾವ್ದ್ಯಾವ್ದು ಒಂದು ಸ್ವಲ್ಪ ಕಮೆಂಟ್ನಾಗ ಕಮೆಂಟ್ ಮಾಡ್ರಿ ಅದನ್ನ.
ಇಷ್ಟ ನೋಡ್ರಿ, ಇಷ್ಟ ಇದು ಮಾರ್ಕೆಟ್, ಭಾರತ್ ಮಾರ್ಕೆಟ್.
ಆಚೆ ಕಡೆ ಐತಿ ನಾವು.
ಆಚೆ ಕಡೆ ಏನು ಸಿಗ್ತೈತಮ್ಮ?
ಎಣ್ಣೆ, ಗಾಣದ ಎಣ್ಣೆ.
ಹ್ಞೂ ಹ್ಞೂ ಇಷ್ಟ ನೋಡ್ರಿ, ಇಷ್ಟ ಸಿಗೋದು ಈ ಭಾರತ್ ಮಾರ್ಕೆಟ್ ಒಳಗೆ. ಆಚೆ ಕಡೆ ಇನ್ನೊಂದು ಐತೆ ಅಂತ. ಸೊ ಇಲ್ಲಿ ಬಂದು ಮತ್ತೆ ಕಾಯಿಪಲ್ಲೆ ಸಿಗ್ತಾವ ಮತ್ತೆ ಇಲ್ಲೇ. ಕಾಯಿಪಲ್ಲೆ ಬಜಾರ್ ನೋಡ್ರಿ ಇದು.
ಗುಳೇದಗುಡ್ಡ ಮಂಡಿ.
ಅಂಗಡಿ.
ಎಣ್ಣೆ ಗಾಣ ಇದು ಎಲ್ಲಿ ತರ್ತೀರಿ?
ಈ ಅಂಗಡಿ ತರ್ತೀವಿ.
ಎರಡು ಅದಾವನ? ಮೂರು ಅದಾವ.
ತರೋದು ಈ ಅಂಗಡಿ.
ಅಲ್ಲೊಂದು ಕಾಣದಲ್ಲ ಅದ.
ಅದಾವು ಅದಾವು, ಇನ್ನೂ ಅದಾವ ಇಲ್ಲೇ.
ಹಾಂ,
ಅಲ್ಲಿ ಹೋಗಿ ಒಳಗೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೇನೆ.
ನೀನ ನಡಿ, ನೀನ ನಡಿ.
ಹಾಂ, ಬಾ ಹಿಂಗ.
ನೋಡ್ರಿ, ಇದು ಎಣ್ಣಿಗಾನ. ಎಲ್ಲ ಟೈಪ್ ಎಣ್ಣೆ ಮಾಡ್ಕೊಡ್ತಾರನ?
ಹಾಂ, ಎಲ್ಲ ಟೈಪ್.
ಶೇಂಗಾ ಎಣ್ಣೆ, ಸೂರ್ಯಕಾಂತ್ ಎಣ್ಣೆ, ಕುಸ್ಬಿ ಎಣ್ಣೆ, ಮತ್ತು
ಎಲ್ಲ ಎಲ್ಲಾನು ಹಾಕ್ತಾರಿಲ್ಲೇ.
ಹಿಂಡಿನ ಇದು ದನಕ್ಕೆ.
ದನಕ್ಕ, ದನಕ್ಕೆ ಹಿಂಡಿ ಅದ.
ಹಾಂ, ಏನು ಹಾಕ್ಯಾರ ಈಗ ಇದ್ರಾಗ?
ಕುಸ್ಬಿ ಹಾಕ್ಯಾರ ಅವರು.
ಕುಸ್ಬಿ ಹಾಕ್ಯಾರನ?
ಹಾ.
ಕುಸ್ಬಿ ಅಂದ್ರೆ ಏನಂತಂದು ಕೇಳ್ತಿದ್ರು ನಾ ವಿಡಿಯೋ ಒಳಗೆ ಹೇಳ್ದಾಗ. ಅದಾವನ ಇಲ್ಲೇ ತೋರ್ಸಕ?
ಏ ಇಲ್ಲ, ಹೊಲ್ದಾಗ ಬರ್ಬೇಕು ಕುಸ್ಬಿ ಗಿಡ. ಕುಸ್ಬಿ ಬೀಜ ಬೇರೆ ಅವು.
ಕಾಳು ಕಾಳು ತೋರ್ಸಕ ಮತ್ ಬೀಜನ ಮತ್ ಹೇಳಿದ್ನ.
ಕುಸ್ಬಿ ಕಾಳು ಬರುವಲ್ಲ, ಬಿದ್ದಿರ್ಬೇಕು.
ನೋಡ್ರಿ, ಎಣ್ಣೆ ಗಾಣದ ಮಷಿನ್ ಹೆಂಗದಾವ ಅಂತ ನೋಡ್ತಿರ್ಬೋದು.
ಹಿಂಗ 25 ಕಿಲೋ ಹಾಕ್ತಾರ, 15 ಕಿಲೋ ಎಣ್ಣೆ ತೆಗಿತಾರ.
ಹ್ಮ್ ಹ್ಮ್
ಅದರ ಎಷ್ಟು ವರ್ಷ ಆತ್ರಿ ಮಾಡಕತ್ತಿಲ್ಲ?
ನಾವು 20 ವರ್ಷ.
ಯಾವ್ಯಾವ ಟೈಪ್ ಎಣ್ಣೆ ಹಾಕ್ತೀರಿ?
20 ವರ್ಷ.
ಶೇಂಗಾ, ಕೊಬ್ಬರಿ, ಕುಚಿಬಿ.
ಶೇಂಗಾ, ಕೊಬ್ಬರಿ, ಕುಸುಬಿ.
ಇದನ್ನ ಹಾಕಲ್ಲನ?
ಯಾವ್ದು?
ಸೂರ್ಯಕಾಂತಿ.
ಸೂರ್ಯಪಾನ ಹಾಕುದಿಲ್ರಿ. ಬರೋದಿಲ್ಲ.
ಸೂರ್ಯಪಾನ ಹಾಕಲ್ಲ?
ಇಲ್ಲ.
ಸನ್ಫ್ಲವರ್ ಆಯಿಲ್ ಮಾಡಲ್ಲ ಅಂತ ನೋಡ್ರಿ ಅವರು. ಓನ್ಲಿ ಕುಸ್ಬಿ ಎಣ್ಣೆ, ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಮೂರು ಟೈಪ್ ಎಣ್ಣೆ ಸಿಗ್ತೈತಿ ಇಲ್ಲಿ. ಇದೆಲ್ಲ ಇಂದ ಮೂರ್ದವಲ್ಲ ಎಣ್ಣೆಗಾನ.
ಹಾ, ಮೂರು ನಾಲ್ಕು ಅದಾವ. ಏ ಅದಾವ, ಇನ್ನೂ ಅದಾವು. ಅಲ್ಲಿ ಒಳಗ ಹಳೆ ಮಿಷಿನ್ ಅದು.
ಹ್ಞೂ ಹ್ಞೂ ಸೊ ಇಲ್ಲೇನಾಗ ಕಾಣಕತ್ತಲ್ಲ ಫ್ರೆಂಡ್ಸ್, ಇವ್ರ ದನಕ್ಕ ಕುರಿಗೆ ಹಿಂಡೆಲ್ಲ ಇವ.
ಇಲ್ಲ, ಬರೀ ದನ ಕಾಟ ಅದ.
ಕುರಿಗೆ
ಕುರಿಗೆ ಅವನ್ನ ಬಾಯಿ ಹಾಕಿರ ಮುರಿದಿಲ್ಲ.
ಮುರಿಲ್ಲ, ದನಕ್ಕೆ ಓನ್ಲಿ
ದನಕ್ಕೆ ಅಷ್ಟೇ.
ದನ ಕಷ್ಟ ನೋಡ್ರಿ.
ಅದನ್ನ ಕುರಿ ತಿನ್ನುದಿಲ್ಲ ಅವ ಅದನ್ನ.
ಹ್ಞೂ ರೀ.
ದನ ಕಷ್ಟ ಅದ ಬರುದು.
ಕುರಿಗದ ಹಾಕೋದಿದ್ರ ನೀರಾಗ ನೆನ್ಸಿಟ್ಟು ಜಜ್ಜಿ ಹಾಕ್ಬೇಕಂತಾರಲ್ರಿ.
ಹಾ, ಈಗ ಹಾಕ್ಯಾವ, ಇದು ಬಂತ್ ನೋಡು, ತಾಜಾ ಕಾಳಿಂದ ಇದು.
ಈಗ ಹಾಕಿದ್ರ ಅದು ಬರ್ತೈತ್ರಿ. ಹಾ ಹಾ, ಫುಲ್ ಡ್ರೈ ಆಗಿರೋದು ಬರಲ್ರಿ, ಗಟ್ಟಿ ಆಗಿರೋದು. ಗಟ್ಟಿ ಆಗಿರೋದು ಬರಲ್ರಿ.
ಇದು
ಅಲ್ಲಿ ಐತಲ್ರಿ, ಅದು ಪೂರಾ ಒಣಗೈತ್ರಿ.
ಅದು ಅದು ಪೂರಾ ಒಣಗೈತೆ. ಅದು ಬರೇ ದನ ಆಟ ತಿಂತತಿ.
ಹಾ
ಇದಕ್ ಬರುದಿಲ್ಲ, ಕುರಿಗೆ ಬರುದಿಲ್ಲ ಅದು.
ಹಾ ಹಾ
ಬಿರ್ಸ್ ಬಾಳ ಆಗತ್ತ ಅದು. ನೀರ ನೀಡಂಗಿಲ್ಲ ಅದನ್ನ.
ಹಾ ಹ್ಮ್ ಹ್ಮ್ ಇದು ಎದ್ರದ್ರಿ ಗಾನ?
ಒಣದ ತಿನ್ಸ್ಬೇಕು. ಕುಸಿಬೇದ.
ಈಗ ಅದು ರೀ ನೀವು ಮಾಡಾಕತ್ತಿರಲ್ಲ ಅದು?
ಇದು ಶೇಂಗಾ, ಶೇಂಗಾ.
ಹಾಂ, ಅದು ಸಿಂಗಾದ್ರಿ, ಇದು ಕುಷ್ಬಿ ಅಷ್ಟ ರೀ.
ಶೇಂಗಾ ಕೊಬ್ಬರಿ.
ಸೊ ಎರಡು ಮಷಿನ್ ಅದ ನೋಡ್ರಿ ಫ್ರೆಂಡ್ಸ್, ಇದ್ರಾಗ ಕುಷ್ಬಿ ಅಷ್ಟ ಹಾಕ್ತಾರ ಅಂತ. ಈಗೇನಲ್ಲಿ ಇವಾಗ ಮಷಿನ್ ಚಾಲೂ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಅದ್ರೊಳಗ ಶೇಂಗಾ ಮತ್ತು ಕೊಬ್ಬರಿ ಹಾಕಿ.
ಇವರು ಅಂಗಡಿ ಮಾಲೀಕ ಎತ್ತಿ ಹಿಂಡಿ ಇಲ್ಲೇ ತಗೊಂತೀವಿ.
ಹ್ಮ್ ಹ್ಮ್ ಇದು ಎಣ್ಣೆಗಾನನ.
ಹಾ, ಅದು ಎಲ್ಲಿ?
ಒಟ್ಟು ಇಲ್ಲಿಂದ ಮೂರು ಅದ ನೋಡ್ರಿ. ಇದು ಕಾಯಿಪಲ್ಲೆ ಬಜಾರ್ದಾಗನ ಬರ್ತೈತಿ, ಬಟ್ ಅಂಗಡಿ ಹೆಸ್ರನ್ನ ಹಾಕಿಲ್ಲ ಅವರು, ನಾವು ನೋಡಿದ್ವಿ.
ಇದು ದಿವಸ ಮುಂಜಾನೆ ಸವಾಲ್ ಆಗೋ ಜಾಗ ಇದು.
ಹ್ಮ್ ಹ್ಮ್ ಸವಾಲಾಗದು ಇಲ್ಲೇ ಕಾಯಿಪಲ್ಲೆ ಸವಾಲ್ ಆಕ್ಕವು.
ಕಾಯಿಪಲ್ಯ ಸವಾಲ್ ಆಗತ್ತೆ ಇಲ್ಲಿ. ಹಾ. ಹಾ, ಮುಂಜಾನೆ ನಶಿನಾಗ 4-5 ಗಂಟೆ ತಗೊಂಡ್ ಹೋಗ್ಬೇಕು.
ಇದು ಮಾರ್ಕೆಟ್ ಚಾಲೂ ಇಲ್ಲ ಅನ್ಸತ್ತೆ ನೋಡಿ, ಬಂದಿದ್ದಂಗ ಅದಾವು.
ಅದು ಇಲ್ಲ, ಇಲ್ಲೇ ಮುಂಜಾನೆ 4 ಗಂಟೆ ಇಲ್ಲ 5 ಗಂಟೆಗೆ ಎಲ್ಲ ಕಾಯಿಪಲ್ಯ ತೊಗೊಂಬಂದ್ರ ಹಾಕ್ತಾರ ಸವಾಲಿಗೆ.
ಇಲ್ಲಿ ಖಾರ ಕುಟ್ಟು ಮಷೀನ್ ಐತಿ ನೋಡ್ರಿ, ಇಲ್ಲಿ ಖಾರ ಕುಟ್ಟು ಮಷೀನ್ ಐತಿ. ಕಟ್ಟಿಗೆ ಅಡ್ಡೆ ಇದು, ಕಟ್ಟಿಗೆ ಅಡ್ಡೆ ಗತೆ ಐತಿ ಒಟ್ಟು.
ಸವಾಲ್ ಮಾಡ್ತಾರ.
ಇಲ್ಲಿ ನೋಡ್ ಭಾರತ್ ಮಾರ್ಕೆಟ್.
ಹಂದಿ ಪಂದಿ ಎಲ್ಲಾ ಅಡ್ಡಾಡ್ತಾವು. ಹಂದಿ ಅವಕ್ಕೆಲ್ಲ ಬಾಯಿ ಹಾಕ್ತಾವು.
ಅವ್ರು ಒಂದು ಒಂದು ಇಲ್ಲಿ ಕಾಯಿಪಲ್ಲೆ ಎಲ್ಲ ಚೆಲ್ಲಿದ್ದೈತಿ ನೋಡಿ ಇಲ್ಲಿ.
ಹಂದಿ ಎಲ್ಲ ಬಾಯಿ ಹಾಕ್ತಾವ ಅದಕ್ಕ. ಅದನ್ನ ಮಂದಿ ಕೊಡ್ತಾರ ಒಳ್ಳೆ.
ಹಾ ಹಾ, ಇದೈತಿ ನೋಡಿ ಭಾರತ್ ಮಾರ್ಕೆಟ್ ಬೋರ್ಡ್. ನಾಲ್ಕು ಕಡೆ ಐತಿ ಒಟ್ಟ ದ್ವಾರ ಬಾಗ್ಲ. ಅಷ್ಟ ಇಷ್ಟ ಐತಿ ನೋಡ್ರಿ ಗುಳೇದಗುಡ್ಡ ಮಾರ್ಕೆಟ್ ಇಷ್ಟನಾ?
ಇಷ್ಟೇ ಇದು.
ಒಂದ್ ಹತ್ತಾಗ ಮುಂದ್ ಕೋರ್ ಮತ್ತೆ ಅರ್ಬಿ ಅಂಗಡಿ ಇದ್ದಂಗ ಅದಾವ. ಅಥವಾ ಒಳಗ ಬಂಗಾರ ಅಂಗಡಿ, ಅರ್ಬಿ ಅಂಗಡಿ ಇಷ್ಟ ನೋಡ್ರಿ.
ಮ್ಯಾಕ್ ಹೋಗ್ಬೇಕು, ಮ್ಯಾಕ್ ಹೋಗ್ಬೇಕದು.
ಈಗ ಮತ್ತೆ ಹಿಂಗೆ ಸೀದಾ ಹೋದ್ರ ಮತ್ತೆ ಸರ್ಕಾರ ದವಾಖಾನೆ ಬರ್ತೈತಿ. ಮತ್ತೆ ಹಿಂಗೆ ಹಿಂಗೆ ಸೀದಾ ಹೋದ್ರ ಮತ್ತೆ ಬಸ್ ಸ್ಟಾಪ್ ಬರ್ತೈತಿ. ಇಷ್ಟ ನೋಡ್ರಿ ಗುಳೇದಗುಡ್ಡ ಮಾರ್ಕೆಟ್ ಇದು. ಒಟ್ಟ ಗ್ರಾಸರೀಸ್, ಹಣ್ಣು, ಕಾಯಿಪಲ್ಯ ಇಷ್ಟ ಸಿಗ್ತಾವ, ಇಷ್ಟ ಸಿಗ್ತಾವ ಇಲ್ಲಿ.
ಎಲ್ಲ ಮ್ಯಾಗ ಹೋಗ್ಬೇಕು. ಇಲ್ಲ.
ಮತ್ತು ಖಾರ ಕುಟ್ಟು ಮಷಿನ್ ಅದಾವು, ಮತ್ತು ಎಣ್ಣೆಗಾಣ ಇಷ್ಟ ಅದಾವು. ಮತ್ತು ಅರಿಬಿ ಏನಾರು ಬೇಕು, ಬೆಳ್ಳಿ ಬಂಗಾರ ಬೇಕಂದ್ರೆ ಮತ್ತು ಮ್ಯಾಲದ ಮ್ಯಾಲೈತ್ ಮಾರ್ಕೆಟ್ ನೋಡ್ರಿ. ಇತ್ತಾಗ ಹೋದ್ರೆ ಮತ್ತೆ ಇನ್ನು ಮತ್ತೆ ಕಾಯಿಪಲ್ಯ ಬಜಾರ್ ಐತಿ. ಸೊ ಇದು ಅಂಗಡಿ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಅಂಗಡಿ ಕ್ಲೋಸ್ ಆಗ್ಯಾವ ನೋಡ್ರಿ. ಯಾವ ಹೋಟೆಲು ಯಾವ ಅಂಗಡಿಗಳು ಓಪನ್ ಇಲ್ಲ, ಮಾರ್ಕೆಟ್ ಅಷ್ಟೇ ಓಪನ್ ಐತಿ. ಇಲ್ಲಿ ಒಂದು ಹೋಟೆಲ್ ಐತಿ, ಏನು ಚಲೋನೇ ಇಲ್ಲ. ಮೊನ್ನೆ ಇಡ್ಲಿ ಚಲೋ ಇದ್ದು, ಸಾಂಬಾರ್ ಚಟ್ನಿ ಚಲೋ ಇರಲಿಲ್ಲ ನೋಡ್ರಿ. ಉಳ್ಳಾಗಡ್ಡಿ, ಆಲೂಗಡ್ಡಿ, ಟಮಾಟೆ ಹಣ್ಣು, ಬದ್ನೆಕಾಯಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಇಲ್ಲಿ ನೋಡ್ರಿ ಮೆಂತ್ಯ ಸೊಪ್ಪು, ಸಬ್ಬಸ್ಗೆ ಸೊಪ್ಪು, ಬಾಳೆಹಣ್ಣು, ದ್ರಾಕ್ಷಿ ಎಲ್ಲ ಅದಾವು.
ಬರೀ 10 ರೂಪಾಯಿ ಕಿಲೋ ಹಾಕೋರಿ ಟಮಾಟೆ, 10 ರೂಪಾಯಿ ಕಿಲೋ.
ನೋಡಿ, ಇದು ಹಾಸ್ಪಿಟಲ್, ಇದ ಮಾರ್ಕೆಟ್. ಹಾಂ, ಗುಳೇದಗುಡ್ಡ ಜಾತ್ರೆ ಆಗುತ್ತಾ?
ಹ್ಞೂ, ಆಗುತ್ತೆ.
ಯಾವಾಗ ಆಗುತ್ತಾ?
ಯಾವಾಗ ಆಗುತ್ತೆ ನನಗೂ ಗೊತ್ತಿಲ್ಲ, ನಾ ಇಲ್ಲಿ ಇರೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಂಗಡಿಯವ್ರು ಯಾರು ಕೇಳಿದ್ರೆ ಹೇಳ್ತಾರ.
ಹೇಳಿ, ಇವ್ರು ಯಾವಾಗ ಕಾಯಂ ಇರ್ತಾರಲ್ಲ.
ಯಾರು ಅಂಗಡಿಯವ್ರು ಕುಂತಾರ ನೋಡಿದ್ರೆ.
ಏ, ಅಂಗಡಿಯವ್ರೆ.
ಹುಡ್ರು.
ನಿನ್ಯಾಕ್ ಬಿಡಿತಾರಲ್ಲೋ. ಗುಳೇದಗುಡ್ಡ ಜಾತ್ರೆ ಯಾವಾಗ ಆಗತ್ರಿ, ನಿಮ್ಗೇನ ಗೊತ್ತೈತೇನ್ರಿ, ಹೇಳ್ರಿ ಅನ್ನೋದು ಅಷ್ಟ. ಗುಳೇದಗುಡ್ಡ ಮಂದಿ ಇದ್ರ ಇವರ ಮಂದಿನ ಕಮೆಂಟ್ ಹಾಕ್ತಾರೆ ನೋಡುವ.
ತೇರ್ ನೋಡಿ, ಯಾವ ಯಾವ
ಹಾಂ, ಸೊ ಇಲ್ಲಿ ನೋಡ್ರಿ, ತೇರ್ ಇಲ್ಲ ಐತೆ ಅಂತಂದ್ರೆ ಜಾತ್ರೆ ನಡೀತೈತೆ ಅಂತ ಅರ್ಥ. ಇದೇ ದೇವ್ರಿಂದ ಆಗ್ತಿರ್ಬೋದು ಅನ್ಸುತ್ತೆ ಜಾತ್ರೆ.
ಅದು ಜಾತ್ರೆ ಆ ದೊಡ್ಡಪ್ಪರ ಕಲ್ತಿದ್ದ ಶಾಲೆ ಶಾಲೆ ಅವ.
ನೆಕ್ಸ್ಟ್ ನೋಡ್ರಿ, ಹಂಗೆ ರೌಂಡ್ ಹಾಕೊಂತ ಇಲ್ಲಿ ಬಸ್ ಸ್ಟಾಪ್ ಹತ್ರ ಬಂದ್ವಿ. ಸೊ ಇದೇ ಬಸ್ ಸ್ಟಾಪ್. ಇದೇನತ್ರ ಫ್ರೆಂಡ್ಸ್, ಸೊ ಇದೆ ನೋಡ್ರಿ ಬಸ್ ಸ್ಟಾಪ್. ಮಾರ್ಕೆಟ್ ರೌಂಡ್ ಹಾಕ್ತೀನಿ ಬಾ ಅಂತ ಕರ್ಕೊಂಬಂದಾನ. ಮಾರ್ಕೆಟ್ ಎಲ್ಲ ರೌಂಡ್ ಹಾಕಿದ್ವಿ. ಸರ್ಕಾರ ದವಾಖಾನೆ ಸುತ್ತಾರ್ದ ಆ್ಯಂಡ್ ಬಸ್ ಸ್ಟಾಪ್ ಸುತ್ತಾರ್ದ.
ಇದ್ದಿದ್ದಿಲ್ಲ, ಈ ಹೊಸದಾಗಿದೆ.
ಯಾವ್ದು ಇದು? ನೀವು ಯೂಸ್ ಆಕತ್ತು ಅದಕ್ಕೂ ಏನು ಗೊತ್ತೈತಿ. ಮೋಟ್ರ್ ಅಂಗಡಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ, ರಮ್ ಮಾಡಕ. ಎಳ್ನೀರು ಕುಡೋದಿಲ್ಲ. ಫೋನ್ ನೋಡ್ಲಿ, ಫೋನ್ ಎಂತ ಪರ ಸುಡಾಕನೈತಿ. ಹಾಂ, ಒಂದಿಟ್ಟ ಮುಟ್ ನೋಡು.
ಅರ್ಬಿ ಹಾಕ್ಯಾಟ ಮುಚ್ಚಿಡ್ರಿ.
ಯಾವ ಗುಡ್ಡದ ಆಗತ್ತ? ಅಲ್ಲಿ ಏನೈತಿ?
ಗುಡಿ.
ಇನ್ನ ಈ ಕಟ್ ಹೋಗೋಣಪ್ಪ, ಹೋಗಿ ಹೋಗಿ ಬಿಸ್ಲಾಕ.
ಅಲ್ಲಿ ಹೋಗೋಲ್ಲ ಅಲ್ಲಿ.
ಅದು ಹೋಗೋಣಂತಿ, ಅಲ್ಲಿ ಹೋಗೋದಾಗಲ್ಲ ಅಂತಿ, ಎಲ್ಲ ಇನ್ನ ಮಾತಾಡ್ತಿಯಲ್ಲ.
ಪೂರಾ ಕಂಟ್ಯಾಗ.
ಹ್ಞೂ, ಮತ್ತೆ ಅಲ್ಲಿ ಯಾಕೆ ಕರ್ಕೊಂಡೋಕ್ಕಿ ಹೋಗ್ಲಾರ್ದ ಕಡೆ? ಹಾಂ, ಏನು ಗುಡಿ ಐತಿ?
ಗೊತ್ತಿಲ್ಲ, ನೋಡ್ಬರ್ಬೇಕು. ದಿಡಿಗಿಂದ ಮಾಡಿರೇನು?
ಯಾವ್ದು ಹಿಡಗ? ನಮ್ಮೂರ್ದ ಹಿಡಗ?
ಗುಳೇದಗುಡ್ಡ ದಿಡಗ.
ಗುಳೇಗುಡ್ಡ ದಿಡಗ ಮಾಡಿಲ್ಲ, ನಂಗೆ ಗೊತ್ತಿಲ್ಲ ಅದು.
ಇನ್ನೊಂದು ಮಾಡ್ತಾರೆ.
ಈಗೆಲ್ಲಿ ಬ್ಯಾಸಿಯಾಗ ಏನು ದಿಡಗ್ ಬೀಳ್ತೈತಿ? ಏನಿದ್ರು ಮಳೆಗಾಲದಿಂದ ಬೀಳ್ತೈತಿ ನೋಡಿ ದಿಡಗ್. ಐದಂತ ನಾನು ಸೋಷಿಯಲ್ ಮಾಡಿದಾಗ ನೋಡಿನಪ್ಪ ಇನ್ಸ್ಟಾಗ್ರಾಮ್ನಾಗ, ಗುಳೇದಗುಡ್ಡದ್ದು ಜಲಪಾತ ಅಂತಂದು ನೋಡೀನಿ, ಬಟ್ ಕರೆ ಕರೆನ ನೋಡಿಲ್ಲ. ನೀ ನೋಡಿನ?
ನಾನು ಹೋಗಿಲ್ಲ ಒಮ್ಮೆ.
ಒಂದು ನೀನು ಇದ್ರಾಗ ನೋಡಿದ್ದು ನಮ್ಮ ಫೋನ್ಯಾಗ?
ಫೋನ್.
ಹ್ಞೂ, ನೋಡ್ರಿ, ನಮ್ಮ ಅಜ್ಜ ಬಂದು ಇಲ್ಲಿ ಮಲ್ಕೊಂಡಾರ. ಈಟ ಟೇಬಲ್ ಮ್ಯಾಗ ಹೆಂಗೆ ಮಕ್ಕೊಂಡ್ರು ನೋಡ್ರಿ ನಮ್ಮ ಅಜ್ಜ. ಬಿದ್ರು ಏನು ಮಾಡ್ತಿದ್ದ?